ಯಾರೋ ಒಬ್ರು ಫೋನ್ ಮಾಡ್ತಾರೆ, ಬೆಂಗಳೂರಿನವ್ರು ಫೋನ್ ಮಾಡ್ತಾರೆ, ಯಾರೋ ಫೋನ್ ಮಾಡ್ತಾರೆ. ಆ ಪ್ರಶಸ್ತಿ ತೊಂಬೋದಕ್ಕಿಂತ ನಮ್ಮ ಮಾಡಿದ್ರೆ ಖುಷಿಲಿಂದ ಏನಾದರೂ ಹೇಳಿದ್ರೆ ತಗೋತೀನಿ, ಇಲ್ಲ ಅಂದ್ರೆ ನಾವು ಏನಂತಂದ್ರೆ ಅದಕ್ಕೆ ಅದರ ದುಂಬಾಲು ಬಿದ್ದು ತೊಂಬುವಂಥ ವ್ಯಕ್ತಿ ನಾನು. ನನಗೆ ಹುಡುಕಿಕೊಂಡಂತ ಬಂದಂಥ ಪ್ರಶಸ್ತಿಗಳು ಹಲವಾರಿವೆ. ಸೇಡಂ ತಾಲೂಕಿನಲ್ಲಿ ಮಠಮಾನ್ಯಗಳು ಪ್ರಶಸ್ತಿ ಕೊಟ್ಟಿದ್ದಾರೆ, ಹರಿದಾಸ ಸಾಹಿತ್ಯ ನಮ್ಮ ಸಾಹಿತ್ಯ ಪರಿಷತ್ತವರು ಪ್ರಶಸ್ತಿ ಕೊಟ್ಟಿದ್ದಾರೆ, ಹರಿದಾಸ ರತ್ನ ಪ್ರಶಸ್ತಿ, ಆಮೇಲೆ ರಾಷ್ಟ್ರಕೂಟ ರತ್ನ ಪ್ರಶಸ್ತಿ, ಆಮೇಲೆ ಹರಳಯ್ಯ ರತ್ನ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ನನಗೆ ಬಂದಿವೆ. ಆ ಪ್ರಶಸ್ತಿಗಳೆಲ್ಲ ನನ್ನ ಸೇಡಂ ತಾಲೂಕಿನ ಜನತೆಗೆ ಸಲ್ಲಬೇಕಾದಂಥದ್ದು. ನಮ್ಮ ನಮ್ಮ ಜನ ಮಕ್ಕಳಿಗೆ, ಅಂದರೆ ಮುಂದಿನ ಪೀಳಿಗೆ, ನಾನು ನನ್ನ ಕೈಯೊಳಗೆ ಕಲಿಯುತ್ತಾರಲ್ಲ ಆ ಮಕ್ಕಳಿಗೆ ಸಲ್ಲುವಂಥದ್ದು. ಈ ನೆಲದ ಸಂಸ್ಕೃತಿ, ನೆಲದ ಸಂಸ್ಕೃತಿಯನ್ನು ಬಿತ್ತುವಂಥದ್ದು, ಅದರೊಳಗೆ ನಾನು ಒಬ್ಬ ವ್ಯಕ್ತಿ. ಹೀಗಾಗಿ ಈ ನೆಲಕ್ಕೆ ನಾನು ಪ್ರಶಸ್ತಿಗಳನ್ನು ಅರ್ಪಣೆ ಮಾಡ್ತೇನೆ.
ನಿಜವಾಗ್ಲೂ ಸರ್, ತಮ್ಮ ಮಾತುಗಳನ್ನು ಕೇಳಿ ನಮಗೆಲ್ಲ ತುಂಬ ಸಂತೋಷವಾಯಿತು. ತಮ್ಮ ಅಮೂಲ್ಯ ಸಮಯ ಕೊಟ್ಟು ಸಾಹಿತ್ಯದ ಬಗ್ಗೆ ಮನಬಿಚ್ಚಿ ಮಾತಾಡೋದಕ್ಕೆ ತುಂಬ ಶರಣು ಶರಣಾರ್ಥಿಗಳು ಸರ್.
ತಮಗೂ ಶರಣು ಶರಣಾರ್ಥಿ.